My channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ವ್ಲಾಗ್ನ, I mean mid night ಅಂತಲೂ ಹೇಳೋಕ್ಕಾಗಲ್ಲ, ನೈಟಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಟೂಸ್ಡೇ. ಸೊ ಫ್ರೈಡೇ ಆಗೋದು, ಸಾರಿ, ಟೂಸ್ಡೇ ಅಲ್ಲ, ಥರ್ಸ್ಡೇ. ಸೊ ಫ್ರೈಡೇ ಆಗೋದಕ್ಕೆ ಇನ್ನೊಂದು ಫ್ಯೂ ಮಿನಿಟ್ಸ್ ಇರಬೇಕು. ಫ್ಯೂ ಮಿನಿಟ್ಸ್ ಮೀನ್ಸ್ ಒಂದು 30 ಮಿನಿಟ್ಸ್ ಇರ್ಬೋದು ಅಷ್ಟೇ. ಸೊ ಇವಾಗ ಒಂದು 11:20 ಅಷ್ಟಾಗಿದೆ ಟೈಮ್ ಅಂತ ಹೇಳ್ಬೋದು. ಸೊ ಏನಪ್ಪ ಇವತ್ತು ಇಷ್ಟು ಬೇಗ ಎಲ್ಲ ಸ್ನಾನ ಮಾಡಿದ್ದೀನಿ ಅಂದರೆ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಹೌದು, ಇವತ್ತು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಎರಡನೇ ಆಷಾಢ ಶುಕ್ರವಾರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ಟೆಪ್ಸ್ ಹತ್ಕೊಂಡು, ಮೆಟ್ಲು ಹತ್ಕೊಂಡು, ಅರ್ಶಿನ ಕುಂಕುಮ ಹಾಕ್ಕೊಂಡು ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಯಾರ್ಯಾರು ಹೋಗ್ತಾ ಇದ್ದೀವಿ, ಏನು ಎತ್ತ ಅಂತೆಲ್ಲ ಗೊತ್ತಾಗುತ್ತೆ. ಸೊ ವೆಯ್ಟ್ ಮಾಡ್ತಾಯಿರಿ. ಸೊ ನನ್ನ ತಂಗಿನೂ ಕೂಡ ಬಂದಿದ್ಲು ಪಾಪ, ಅವಳನ್ನ ಇವಾಗ ಎಬ್ಸಿ ಸ್ನಾನ ಕಳಿಸಿದ್ದೀನಿ. ಸೊ ನನ್ನ ಸ್ನಾನ ಎಲ್ಲ ಆಯಿತು. ಸೊ ನೋಡ್ತಾ ಇರ್ಬೋದು. ಇವಾಗ ನನ್ನ ಹಸ್ಬೆಂಡ್ ಡ್ರಾಪ್ ಮಾಡ್ತಾರೆ. ಸೊ ಬೆಟ್ಟದ ಪಾದದ ಹತ್ರ, ಸೊ ಚಾಮುಂಡಿ ಬೆಟ್ಟದ ಪಾದದ ಹತ್ರ. ಸೊ ತಲೆ ಹಾರಲಿ ಅಂತ ಹೇಳ್ಬಿಟ್ಟು ಹೋಗೋ ಕ್ಲಿಪ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗೆ ಫ್ರೀ ಹೇರ್ ಬಿಟ್ಟಿದ್ದೀನಿ. ಸೊ ನಿದ್ದೆ ಇವಾಗೇನು ಅಷ್ಟು ಬರ್ತಾ ಇಲ್ಲ. ಸೊ ಮಿಡ್ ನೈಟ್ ಬರ್ತಾ ಹೆಂಗಿರುತ್ತೆ ಎಕ್ಸ್ಪೀರಿಯೆನ್ಸು, ಫಸ್ಟ್ ಟೈಮು. ಸೊ ಇದಕ್ಕೂ ಮುಂಚೆ ನಾನು ಮದುವೆ ಆಗಿ ಫಸ್ಟ್ ಇಯರಲ್ಲಿ ಹೋಗಿದ್ವಿ. I mean ಒಂದು 3 ಓ ಕ್ಲಾಕ್ 4 ಓ ಕ್ಲಾಕಿಗೆ ಹೋಗಿದ್ವಿ ನಾನು, ಹಸ್ಬೆಂಡು. ಬಟ್ ಈ ಥರ ಇಷ್ಟೊಂದು ಲೇಟ್ ನೈಟಲ್ಲಿ ಹೋಗ್ತಿರೋದು ಇವತ್ತೇ ಫಸ್ಟ್ ಅಂತ ಹೇಳ್ಬೋದು. ಆಮೇಲೆ ಲೇಟ್ ನೈಟಲ್ಲಿ ಹೊರಗಡೆಯಿಂದ ಮನೆಗೆ ಹೋಗ್ತಾರೆ. ಸೊ ಇವಾಗ ನಾವು ಮನೆಯಿಂದನೇ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬೋದು. ಸೊ ಮಧ್ಯರಾತ್ರಿ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಏನು ಪ್ರತಿಯೊಂದು ಹೇಳ್ತೀನಿ. ಜೋರಾಗಿ ವಾಯ್ಸ್ ಕೇಳಿಸ್ತಿಲ್ಲ ಅಂದರೆ ಸಾರಿ, ಎಲ್ಲ ಮಲಗಿದ್ದಾರೆ. ಸೊ ನಾನು ಅಮ್ಮನ ಮನೇಲಿದ್ದೀನಿ. ಸೊ ಇವತ್ತು ಹಬ್ಬ ಆಯ್ತಲ್ವಾ, ಸೊ ಎರಡನೇ ಆಷಾಢ ಶುಕ್ರವಾರ ಅಂದರೆ ಗೊತ್ತಾಗುತ್ತೆ. ಸೊ ಗುರುವಾರ ಹಬ್ಬ, ಶುಕ್ರವಾರ ಎರಡನೇ ಆಷಾಢ ಶುಕ್ರವಾರ, ಅದು ಉಪವಾಸದ ಹಬ್ಬ ಅಂತ ಹೇಳ್ತಾರಲ್ಲ, ಸೊ ಅದು. ಸೊ ಅಮ್ಮ ಅಲ್ಲಿ ಹಸ್ಬೆಂಡ್ ಮನೆಯಲ್ಲೆಲ್ಲ ಮಾಡಿಬಿಟ್ಟು ಇಲ್ಲಿ ಒಂದು 3 ಓ ಕ್ಲಾಕ್ ಅಷ್ಟರಲ್ಲಿ ಬಂದೆ. ಬಟ್ ವ್ಲಾಗ್ ಏನು ಮಾಡಲಿಲ್ಲ ಇವತ್ತು ಅದರದ್ದು. ಸೊ ಯಾಕೋ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ವ್ಲಾಗ್ ಏನು ಶೂಟ್ ಮಾಡಲಿಲ್ಲ. ಸೊ ಬನ್ನಿ, ಇವತ್ತಿನ ಡೇ ಹೇಗಿರುತ್ತೆ, ಹೆಂಗೆಲ್ಲ ಆಯಿತು ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. So keep waiting.
Friends, ನೋಡ್ತಾ ಇರ್ಬೋದು, ಇವಾಗ ಬಂದು ರೀಚ್ ಆದ್ವಿ. ನನ್ನ ಹಸ್ಬೆಂಡ್ ಅಲ್ಲೇ ಡ್ರಾಪ್ ಮಾಡೋದ್ರು. ಸೊ ಅಲ್ಲೆಲ್ಲ ಬ್ಯಾರಿಗೇಟ್ ಹಾಕಿದ್ರಲ್ಲ ಅಲ್ಲಿ. ಸೊ ನಾನು ಕಾರಲ್ಲಿ ಬರ್ತಾ ವೀಡಿಯೋ ಮಾಡೋದೇ ಮರ್ತ್ಬಿಟ್ಟೆ ಆ ಚಳೀಲಿ. ಸೊ ನನಗೆ ಆಮೇಲೆ ನೆನಪಾಯಿತು. ಸೊ ಇವಾಗ ಹೋಗ್ತಾ ಇದ್ದೀವಿ. ಅಲ್ಲೇ ಕಾರೆಲ್ಲ ಸ್ಟಾಪ್ ಏನು ಪಾರ್ಕಿಂಗ್ ಮಾಡ್ಬೋದು, ಬಟ್ ಅವ್ರೇನು ಬರಲ್ಲ ಅಲ್ವಾ? ಸೊ ಅದಕ್ಕೇನು ಪಾರ್ಕಿಂಗ್ ಏನು ಮಾಡಲಿಲ್ಲ, ಅಲ್ಲೇ ಡ್ರಾಪ್ ಮಾಡೋ ಹೋದರು. ಸೊ ಇವಾಗ ಬರ್ತಾ ಇದ್ದೀವಿ. ಸೊ ನಾವು ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗ್ಬೇಕಲ್ವಾ, ಅದಕ್ಕೇನು ಅರ್ಶಿನ ಕುಂಕುಮ ತಗೊಳ್ಳೋಣ ಅಂತ ತೊಗೋತಾ ಇದ್ವಿ. ಸೊ ಚಿಕ್ಕದಾದರೆ ಸಾಲಲ್ಲ, ದೊಡ್ಡದಾದರೆ ಸಾಕಾಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ದೊಡ್ಡದೇ ತೊಗೋತಾ ಇದ್ವಿ. ಸೊ ನಾನು ಮತ್ತು ಅಕ್ಕ ಇಬ್ಬರೇ ಹಚ್ಚೋದು. ಸೊ ನನ್ನ ತಂಗಿ ಏನು ಹಚ್ಚಲ್ಲ ಅಂತ ಹೇಳಿದ್ಲು. ಸೊ ಸರಿ ಆಯಿತು ಅಂತ ಹೇಳ್ಬಿಟ್ಟು ಸೊ ನಾವಿಬ್ಬರು ಇವಾಗ ಹಾಕೊಂಡು ಹೋಗ್ತಾ ಇದ್ದೀವಿ, I mean ತಗೊಂಡು ಹೋಗ್ತಾ ಇದ್ದೀವಿ ಅರ್ಶಿನ ಕುಂಕುಮನ. ನೋಡ್ತಾ ಇರ್ಬೋದು. ಸೊ ಆಲ್ರೆಡಿ ನೋಡಿ ಟೈಮ್ ಬಂದು ಒಂದು 12:10 ಆ ರೇಂಜಲ್ಲಿ ಆಗಿರ್ಬೇಕಷ್ಟೇ ಟೈಮು. ಎಷ್ಟು ಜನ ಆಲ್ರೆಡಿ ಪೂಜೆ ಸಾಮಾನು ಇಟ್ಕೊಂಡಿದ್ದಾರೆ, ಹಾಗೆ ಎಷ್ಟು ಜನ ಬರ್ತಾ ಇದ್ದಾರೆ, ತುಂಬ ಫ್ಯಾಮಿಲೀಸೇ ಬರ್ತಾ ಇದ್ದಾರೆ.
ಸೊ ಏನು ಭಯ ಪಡೋ ಅಂಥದ್ದಿಲ್ಲ. ಯಾರಾದರೂ ಅಪ್ಕಮಿಂಗ್ ಇಷ್ಟು ಬೇಗ ಬರಬೇಕು ಅಂತಂದರೆ ನನಗೇನು ಭಯ ಇರಲಿಲ್ಲ. ಯಾಕಂದರೆ ಲಾಸ್ಟ್ ಟೈಮ್ ಒಂದು 3 o'clock ಆ ಸಮಥಿಂಗ್ ಬಂದಾಗಲೂ ಕೂಡ ಏನು ಭಯ ಆಗಲಿಲ್ಲ. ಸೊ ಅದಕ್ಕೆ ನಂಗೊಂದು ಧೈರ್ಯ ಇತ್ತು, ಏನಿಲ್ಲ ಇರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಬಂದಿದ್ದು. ಸೊ ಇವಾಗ ಎಷ್ಟೊಂದು ಜನ ಆಲ್ರೆಡಿ ನಾವು ಅರ್ಧ, I mean ಕಾಲು ಭಾಗ, ಅರ್ಧನೂ ಬಂದಿಲ್ಲ, ಕಾಲು ಭಾಗನೂ ಇಲ್ಲ, ಸ್ವಲ್ಪ ಬಂದಿದ್ವಿ ಅಂತ ಅನ್ಬೋದು. 100 ಸ್ಟೆಪ್ಸ್ ಹತ್ತಿ. ಸೊ ಅವಾಗಿಂದ ಮೇಲೆ ನನ್ನ ತಂಗಿನ ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತ ಹೇಳಿದೆ, ಪಾಪ ಅವಳು ಮಾಡಿಕೊಟ್ಲು. ಹಾಗೆಯೇ ಅಲ್ಲೆಲ್ಲ ಕೆಳಗಡೆ ಎಲ್ಲ ಪೂಜೆ ಮಾಡಿಕೊಂಡು ಅಲ್ಲೆಲ್ಲ ಅರ್ಶಿನ ಕುಂಕುಮ ಇಟ್ಬಿಟ್ಟು ಇವಾಗ ಇಟ್ಕೊಂಡು ಹೋಗ್ತಾ ಇದ್ದೀವಿ. ನೀವು ಅರ್ಶಿನ ಕುಂಕುಮ ಇಟ್ಕೊಂಡಿಲ್ಲ ಹಂಗೆ ಹೋಗ್ತೀವಿ ಅಂದರೆ ಸ್ವಲ್ಪ ಇನ್ನೂ ಬೇಗನೆ ಹತ್ಬೋದು. ಮಾರ್ನಿಂಗ್ ಟೈಮ್ ಅಲ್ವಾ, ಅಷ್ಟು ಸುಸ್ತಾಗಲ್ಲ. ಬೆಳಿಗ್ಗೆ ಹೊತ್ತಾದರೆ ಸ್ವಲ್ಪ ಸುಸ್ತಾಗ್ಬಿಡುತ್ತೆ. ಸೊ ಹಾಗೆ ವೆದರ್ ಕೂಡ ಚೆನ್ನಾಗಿತ್ತಲ್ವ. ಹಾಗೆ ನಂದಿ ಹತ್ರ ಬಂದ್ವಿ. ಒಂದು 200 ಸ್ಟೆಪ್ಸ್ ಆದಮೇಲೆ ನಂಗೆ ನಿಜವಾಗ್ಲೂ ಆಗ್ತಾನೆ ಇಲ್ಲ, ತುಂಬ ಸುಸ್ತಾಗೋಯ್ತು, ಅಯ್ಯಪ್ಪ ಅಂತ ಅನಿಸ್ಬಿಡ್ತು ಅಷ್ಟೇ. ಆಮೇಲೆ ಒಂದು 5 ಮಿನಿಟ್ಸ್ ಕುತ್ಕೊಂಡ್ಮೇಲೆ ಏನಿಲ್ಲ, ಸಮಾಧಾನ ಆಯಿತು. ಆಮೇಲೆ ಆರಾಮ್ಸೆ ಬಂದ್ವಿ. ಸೊ ನಂದಿನೂ ಕೂಡ ಬೇಗನೆ ಸಿಕ್ಬಿಡ್ತು, ಸಿಕ್ಕಿದ್ದೇ ಗೊತ್ತಾಗಲಿಲ್ಲ. ಸೊ ಯಾರೋ ಕರ್ಪೂರ ಎಲ್ಲ ಹರ್ಚ್ಕೊಂಡು ಹೋಗ್ತಾಯಿದ್ರು. ಸೊ ನೋಡೋದಕ್ಕೆ ಈ ವೈಬ್ಸ್ನೆಲ್ಲ ಏನೋ ಒಂಥರ ಚೆನ್ನಾಗಿತ್ತು. ಫ್ರೈಡೇ ಬೇರೆ ಅಲ್ವಾ, ಸೊ ದೇವಸ್ಥಾನ ಈ ರೀತಿ ವೈಬ್ಸು, ಇಷ್ಟು ಬೇಗ ವೆದರು ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ಏನು ಎಲ್ಲ ಒಂಥರ ಪಾಸಿಟಿವ್ ಎನರ್ಜಿ ಅಂತ ಹೇಳ್ಬೋದು ಇವತ್ತು. ಸೊ ಇವತ್ತೇ ನಾನು ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಟೆಂಪಲಿಂದ ಮಧ್ಯಾಹ್ನ ಬಂದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಈಗ ಈವ್ನಿಂಗ್ ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಎಷ್ಟೊತ್ತಿಗೆ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ. I mean 7:30 ಈಗ ನಾನು ಎಡಿಟ್ ಮಾಡುವಾಗ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಫೈನಲಿ ಮೇಲ್ಗಡೆ ರೀಚ್ ಆದ್ವಿ ನಾವು, ನೋಡ್ತಾ ಇರ್ಬೋದು. ಸೊ ಟಯರ್ಡ್ ಅಂತೇನಿಲ್ಲ, ಒಂಥರ ಏನೋ ಇನ್ನೂ ಪಾಸಿಟಿವಿಟಿ, ಇನ್ನೂ ಒಂಥರ ಏನೋ ಖುಷಿ ಆಗ್ತಾಯಿತ್ತು, ಸಮಾಧಾನ ಅನ್ನಿಸ್ತಾಯಿತ್ತು. ಸೊ ತುಂಬ ಚೆನ್ನಾಗಿತ್ತು ಮಾತ್ರ. ಸ್ವಲ್ಪ ನಾನು ಹೇಳ್ದಾಗ ಒಂದು 200 ಸ್ಟೆಪ್ಸ್ ಹತ್ತಿದ ಮೇಲೆ ಏನೋ ಒಂಥರ ಅನ್ನಿಸ್ತು, ಅಷ್ಟು ಬಿಟ್ಟರೆ ನಿಜವಾಗ್ಲೂ ಎಲ್ಲೂ ಇನ್ನೇನೋ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ಅಷ್ಟು ಏನೋ ಅಯ್ಯೋ ಇಷ್ಟೊಂದು ಕಷ್ಟ ಇದೆ ಅಂತಲೂ ಏನು ಅನ್ನಂಗಿಲ್ಲ. ಚಾಮುಂಡಿ ಬೆಟ್ಟ ಸ್ಟೆಪ್ಸ್ನೆಲ್ಲ ಆರಾಮ್ಸೆ ಹತ್ಬೋದು. ಸೊ ನಾವು ಕರೆಕ್ಟಾಗಿ ನಾವು ಅಂದ್ಕೊಂಡ್ವಿ 2 o'clockಗೆ ಏನೋ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ವಿ, ಬಟ್ ಅದಕ್ಕೂ ಬೇಗನೆ ರೀಚ್ ಆದ್ವಿ ನಾನು. ಸೊ ಎಷ್ಟಕ್ಕೆ ರೀಚ್ ಆದ್ವಿ ಅಂತಲೂ ಕೂಡ ಹೇಳ್ತೀನಿ. ಸೊ ಇವಾಗ ಮೇಲ್ಗಡೆ ಬಂದ್ವಿ, ನೋಡ್ತಾ ಇರ್ಬೋದು.
ಫ್ರೆಂಡ್ಸ್, ಇವಾಗ ಬೆಟ್ಟದ ಮೇಲ್ಗಡೆ ಬಂದ್ವಿ. ಟೈಮ್ ಬಂದು 1:50 ಅಲ್ವಾ ಇವಾಗ? ಸೊ 12:30ಗೇನೋ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು ನಾವು. ಸೊ ಪರವಾಗಿಲ್ಲ, ಬಂದ್ವಿ ಬೇಗನೆ. ಅಯ್ಯಪ್ಪ, ಇಲ್ಲಂತೂ ಗೊತ್ತಾಗ್ತಾನೆ ಇಲ್ಲ ಯಾವ ರೀತಿ ಇದೆ ಅಂತ. ಫಾಗು, ಯಾವ ಕಡೆ ರೂಟ್ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ಆ ರೀತಿ ಕಾಣ್ತಿದೆ. ಸೊ ಬನ್ನಿ, ಈಗ ಎಷ್ಟು ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ, ಎಷ್ಟೊತ್ತು ತನಕ ವೆಯ್ಟ್ ಮಾಡಬೇಕೇನು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡೋಣ. ಆದರೆ ಇವತ್ತೇ ಈ ವ್ಲಾಗ್ನ ಎಡಿಟ್ ಮಾಡಿ ಹಾಕೋಣ ಅನ್ಕೊಂಡಿದ್ದೀನಿ. ಈವ್ನಿಂಗ್ ತನಕ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಸೊ
ಫ್ರೆಂಡ್ಸ್, ವ್ಲಾಗ್ ಮಾಡೋಕ್ಕೆ ಬಿಡಲ್ಲ ಯಾರಾದರೂ ಇತ್ತು ಹುಡುಗರು ಅಂತ ಹೇಳಿದ್ರೆ. ನಾನು ಆಲ್ರೆಡಿ ವೀಡಿಯೋ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಲೈಕ್, ಶೇರ್, ಕಮೆಂಟ್ ಅಂತ ಇದು ಮಾಡ್ತಾಯಿದ್ರು. ಸೊ ಇವಾಗ ಬಂದ್ವಿ, ನೋಡ್ತಾ ಇರ್ಬೋದು ಇಲ್ಲಿ ಪಕ್ಕ ಇದೆಯಲ್ಲ. ಸೊ ನನ್ನ ಲೆಫ್ಟ್ ಸೈಡ್ ನೀವು ನೋಡ್ತಾ ಇರ್ಬೋದು, ಅಲ್ಲಿ 300 ರುಪೀಸ್ದು ಟಿಕೆಟ್ ಅದು. ಸೊ ಧರ್ಮದರ್ಶನಕ್ಕೆ ಇನ್ನೂ ಮುಂದೆ ಹೋಗ್ಬೇಕಿತ್ತು, ಹಾಗೆ ಇನ್ನು ಗೊತ್ತಾಗೋದು ಇಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತೆಲ್ಲ. ಅಷ್ಟೊಂದು ಸ್ನೋ ಎಲ್ಲ ಫುಲ್ ಎಲ್ಲ ಕವರ್ ಆದಂಗೆ ಅನ್ನಿಸ್ಬಿಟ್ಟಿತ್ತು. ಸೊ ನಮ್ಗೆ ದಾರಿನೇ ಗೊತ್ತಾಗ, ಯಾಕಂದರೆ ಫುಲ್ಲು ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಬ್ಯಾರಿಗೇಟ್ಸ್ ಎಲ್ಲ ಹಾಕಿ ಲೈನ್ ಎಲ್ಲ ಮಾಡಿರ್ತಾರಲ್ವ. ಸೊ ಯಾವ ಕಡೆ ಬೆಳ್ಕೊತಂದ್ರೆ ಆರಾಮಾಗಿ ನೋಡ್ಬೋದು. ಸ್ವಲ್ಪ ಈ ರೀತಿ ಫುಲ್ಲು ಎಲ್ಲ ಫಾಗಿಂದನೇ ಎಲ್ಲ ಕಂಪ್ಲೀಟಾಗಿ ಕವರ್ ಆಗಿತ್ತು ಅಂತ ಹೇಳ್ಬೋದು. ಸೊ ಇವಾಗ ನೋಡ್ಬೋದು. ಸೊ ಬರ್ತಾ ಇದ್ವಿ ಧರ್ಮದರ್ಶನ, ಅಲ್ಲೇ ಬೋರ್ಡೆಲ್ಲ ಹಾಕಿರ್ತಾರಲ್ವ. ಸೊ 300 ರುಪೀಸ್ಗೇನು ಹೋಗ್ಲಿಲ್ಲ, ಇಷ್ಟೊಂದು ಬಂದು ಬೇಗನೆ ಏನಕ್ಕೆ ಸುಮ್ಮನೆ ದುಡ್ಡು ಕೊಟ್ಟು ಹೋಗ್ಬೇಕು, ಹಂಗೆ ಆರಾಮ್ಸೆ ಹೋಗ್ಬೋದಲ್ಲ ಅಂತೇಳ್ಬಿಟ್ಟು ಬಂದ್ವಿ. ಸೊ ಮಳೆ ಬೇರೆ ಬಂದಿರೋದ್ರಿಂದ ನಿಜವಾಗ್ಲೂ ಇಲ್ಲೆಲ್ಲ ಫುಲ್ಲು ಜಾರ್ತಾ ಇತ್ತು ನೆಲ ಅಂತ ಹೇಳ್ಬೋದು. ಹಾಗೆಯೇ ಹುಡುಗರಂತೂ ನಿಜವಾಗ್ಲೂ ನಾವು ಹುಡುಗರು ಅಷ್ಟೊಂದು ಜನ ಹೋಗಿ ಹಾರ್ಕೊಂಡು ಹೋಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇನ್ನೂ ಬೇಗನೆ ಹೋಗ್ಬಿಡ್ತಿದ್ವಿ ಅನ್ಸುತ್ತೆ. ತುಂಬ ಹಾರಿ ಹಾರಿ ಹೊಂಟೋಗ್ಬಿಡ್ತಾರೆ. ಅಲ್ಲಿ ಹಾರ್ಬೋದು. ಮತ್ತು ಇಲ್ಲಿ ನಾವು ಕೂತಿದ್ದೀವಿ ನೋಡಿ ಪ್ರೆಸೆಂಟು, ಅದರಿಂದ ಮೇಲ್ಗಡೆ ಫುಲ್ ಹೈಟಲ್ಲೂ ಕೂಡ ಹಾರ್ಬೋದು. ಲಾಸ್ಟಿಗೆ ಹೊಂಟೋಗ್ತಾರೆ ಅವರು. ಸೊ ಅದರಿಂದ ನಾವು ಲಾಸ್ಟ್ ಲೈನಲ್ಲಿ ಕೂತಿದ್ವಿ. ಆಮೇಲೆ ಸ್ವಲ್ಪ ಎಲ್ಲ ಮಲ್ಕೊಂಡಿದ್ರಲ್ವ, ಆಮೇಲೆ ಸ್ವಲ್ಪ ಜಾಗ ಬಿಟ್ಟರು. ಒಂದು 3:40, ಒಂದು 2 o'clock ಆಯಿತು ನಾವು ಕರೆಕ್ಟಾಗಿ ಕ್ಯೂ ಅಲ್ಲಿ ಕೂತ್ಕೊಂಡಾಗ. 3:40 ಅಷ್ಟರಲ್ಲೆಲ್ಲ ಸ್ವಲ್ಪ ಕ್ಯೂ ಮುಂದೆ ಹೋದರು. ಯಾಕಂದರೆ ಎಲ್ಲ ಮಲ್ಕೊಂಡಿದ್ರಲ್ವ, ಸ್ವಲ್ಪ ಕೂತ್ಕೊಳ್ಳೋಕೆ ಜಾಗ ಬಿಟ್ಟರು ಬೇರೆಯವ್ರಿಗೂ ಕೂಡ. ಸೊ ಎಲ್ಲ ಕ್ಯೂ ಮೂವ್ ಆಗ್ತಿದ್ದಂಗೆ ನಾವು 3:40ಗೆ ಕ್ಯೂ ಮೂವ್ ಆದಾಗ ಸ್ವಲ್ಪ ಮುಂದೆ ಮೂರನೇ ಲೈನಲ್ಲಿ ಹೋದ್ವಿ ದೇವಸ್ಥಾನದ ಪಕ್ಕದಲ್ಲೇ. ಸೊ ಏನು ತುಂಬ ಏನು ದೂರ ಎಲ್ಲ ಏನು ನಿಂತಿರಲಿಲ್ಲ. ಅದೇ ಹುಡುಗರೆಲ್ಲ ಇಲ್ಲ ಅಂದರೆ ನಾವು ದೇವಸ್ಥಾನದ ಪಕ್ಕನೇ ಇರ್ತಿದ್ವಿ ಅನಿಸುತ್ತೆ. ಯಾಕಂದ್ರೆ ಅಷ್ಟು ಜನ ಹಾರ್ಕೊಂಡು ಹೋಗಿದ್ದಾರೆ. ಸೊ ಹಾಗೆ ನನ್ನ ತಂಗಿನೂ ಸ್ವಲ್ಪ ಮಲ್ಕೊಂಡು, ಯಾಕಂದ್ರೆ ನಾನೆಲ್ಲ ಟಯರ್ಡ್ ಆಗಿ ಬಂದಿದ್ಲು ಪಾಪ. ಸೊ ಅದಕ್ಕೆ ನಾವು ನಿದ್ದೆ ಮಾಡಿರಲಿಲ್ಲ. ಸೊ ಅದಕ್ಕೆ ಅಲ್ಲಿ ಮಲಗಿದ್ಲು. ಹಾಗೆ ಈಗ ನೋಡ್ತಾ ಇರ್ಬೋದು, ಇನ್ನೇನು ದೇವಸ್ಥಾನದ ಹತ್ತತ್ರ ಬಂದ್ವಿ ನಾವು. ಸೊ ಇವಾಗ ಇದೆಲ್ಲ ಪಾಸಿಟಿವ್ ವೈಬ್ಸು. ಸೊ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಸೊ ಅದು ಫೀಲೇ ಬೇರೆ ಅಂತ ಹೇಳ್ಬೋದು, ನೆಕ್ಸ್ಟ್ ಲೆವೆಲ್ಲು. ಹಾಗೆಯೇ ಡೆಕೋರೇಷನ್ ಮಾಡಿದ್ದಾರೆ, ನಿಜವಾಗ್ಲೂ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ತಾರೆ ನೋಡಿ ಒಂದೊಂದಕ್ಕೆ. ಅದು ಇದು ಕಳ್ಳಿದ್ರೆ ತಪ್ಪಾಗಲ್ಲ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಖುಷಿ ಆಯಿತು. ನಂದಿ ಹತ್ರ ನೋಡಿದ್ರೆ ಒಂದು ಹೂವಿನ ಹಾರನೂ ಕೂಡ ಹಾಕಿರಲಿಲ್ಲ. I mean morning ಏನೋ ಹಾಕಿದ್ರು, ಯಾವುದೋ ಫೋಟೋ ನೋಡಿದೆ. ಬಟ್ ನೈಟ್ ಆದರೂ ತುಂಬ ಕಮ್ಮಿ ಅದಕ್ಕೆ ಡೆಕೋರೇಷನ್ ಮಾಡಿದ್ದು, ಅದಕ್ಕೂ ಮಾಡ್ಬೋದಿತ್ತು ಅವರು. ಬಟ್ ಇಲ್ಲಿ ಮಾತ್ರ ದೇವ್ರನ್ನೂ ಅಷ್ಟೇ ತುಂಬ ಚೆನ್ನಾಗಿ ಒಂದು ಬ್ಲೂ ಕಲರ್ ಸ್ಯಾರಿ ಹಾಕೊಂಡು ವೇರ್ ಮಾಡಿದರು. ದೇವ್ರಿಗೆ ತುಂಬ ಲಕ್ಷಣವಾಗಿ ನೋಡ್ತಾರೆ, ನೋಡ್ತಾನೇ ಇರೋಣ ಅನಿಸುತ್ತೆ. ಬಟ್ ನೈಟೆಲ್ಲ ಫುಲ್ ನಾವು ವೆಯ್ಟ್ ಮಾಡಿ ಬರ್ತಾಯಿದ್ರು ಕೂಡ ದೇವ್ರು ನೋಡೋಕ್ಕೆ ನಮಗೆ ಒಂದು 2 ಸೆಕೆಂಡ್ 3 ಸೆಕೆಂಡ್ ಬಿಡೋದೇ ಹೆಚ್ಚು ಅಂತ ಹೇಳ್ಬೋದು. ಸೊ ಅಷ್ಟು ಬೇಗ ಒಂದು 5 ಸೆಕೆಂಡ್ಸ್ ಅಂದ್ಕೊಳ್ಳಿ ಅಷ್ಟೇ, ಅಷ್ಟು ಬೇಗ ನಮ್ಮನ್ನ ತಳ್ಳಿಬಿಡ್ತಾರೆ. ಸೊ ಆದ್ರೂ ಕೂಡ ಡೆಕೋರೇಷನ್ ಆಗಿರ್ಬೋದು, ದೇವರಾಗಿರ್ಬೋದು, ಅದು ಇಷ್ಟು ಬೇಗ ನೋಡೋದಕ್ಕೆ ಏನೋ ಒಂಥರ ಖುಷಿ. ಸೊ ಎಲ್ಲ ಅಂತಾರೆ, ಹೇಳ್ತಾರೆ ಏನಂತ, ಆಷಾಢದಲ್ಲೇ ಹೋಗಿ ಅಷ್ಟೊಂದು ರಶಲ್ಲಿ ಯಾಕೆ ಹೋಗಬೇಕು, ಬೇರೆ ದಿನನೂ ಹೋಗ್ಬೋದಲ್ವಾ, ಹಿಂಗೆ ಹೋಗ್ತೀರಾ ಅಂತ ಹೇಳ್ತಾರೆ. ಸೊ ನನ್ನ ಹಸ್ಬೆಂಡ್ ಅಷ್ಟೇ ಇಷ್ಟೊಂದು ರಶಲ್ಲೆಲ್ಲ ಬರಲ್ಲ, ಅವರು ಅದನ್ನೇ ಹೇಳೋದು. ಬಟ್ ನನಗದಲ್ಲ, ಏನೋ ಈ ವೈಬ್ ಸಿಗುತ್ತಾ ಬೇರೆ ದಿನ ಬಂದರೆ ಇಲ್ಲ, ಏನೋ ಒಂಥರ ಖುಷಿ, ಅವತ್ತು ಏನೋ ಒಂಥರ ಸ್ಪೆಷಲ್ ಫೀಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬರಬೇಕು ಅಂದ್ಕೊಂಡು ಬಂದಿದ್ದು. ನಾನು 5 ಇಯರ್ಸ್ ಆಯಿತು ಆಷಾಢದಲ್ಲಿ ಬಂದು. ಸೊ ಬಂದೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಈ ಸಲ ಎಲ್ಲ ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದು. ಸೊ ನೀವೇ ಡೆಕೋರೇಷನ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ನನಗೂ ಖುಷಿ ಆಯಿತು, ನನ್ನ ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತಲ್ವ. ಸೊ ನಾನು ಅದಕ್ಕೆ ಇವತ್ತೇ ಎಡಿಟ್ ಮಾಡಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇರೋದು. ಸೊ ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೋತಾ ಇದ್ದೆ, ಏನಿಲ್ಲ. ಆಮೇಲೆ ಡೆಕೋರೇಷನ್ ಎಲ್ಲ ಮಾಡಿದಾರೋ, ಪೊಲೀಸ್ ಅಲ್ಲೇ ಇದ್ರು ಏನೋ ಅನ್ಲಿಲ್ಲ. ದೇವ್ರ ಹತ್ರ ಅಲ್ಲಿ ಗರ್ಭಗುಡಿ ಹೋಗ್ತೀವಲ್ವ ಒಳಗಡೆ, ಅಲ್ಲಿ ಮಾಡೋದಕ್ಕೆ ಬಿಡಲ್ಲ. ಅಲ್ಲಿ ಅಷ್ಟು ಬಿಟ್ಟರೆ ಆಚೆ ಎಲ್ಲ ಹೆಂಗಾದ್ರೂ ವಿಡಿಯೋ ಫೋಟೋ ಏನಾದರೂ ತೊಗೋಬೋದು, ಯಾರು ಏನೋ ಅನ್ನಲ್ಲ. ಸೊ ಮಾಡಿರೋದು ಗೊತ್ತಲ್ವ, ಅವ್ರಿಗೂ ಖುಷಿ ಇರುತ್ತೆ, ನೋಡ್ತಾರೆ ಅಂತ ತಗೊಂಡೇ ತೊಗೋತಾರೆ ಅಂತೇಳ್ಬಿಟ್ಟು ಏನು ಹೇಳಲ್ಲ. ಇನ್ನು ಒಳಗಡೆ ಮಾತ್ರ ದೇವ್ರದ್ದು ವಿಡಿಯೋ ಮಾಡೋ ಅಲೋ ಇಲ್ಲ. ಸೊ ದೇವ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಿತ್ತು ನಂಗಂತೂ ಇವತ್ತು. ಸೊ ತುಂಬ ಇಷ್ಟ ಆಯಿತು ಬ್ಲೂ ಕಲರ್ ಸ್ಯಾರಿ.
ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಇದು ಹೊರಗಡೆ ದೇವ್ರು ಇಟ್ಟಿದ್ದು, ಅಲ್ಲೂ ಪೊಲೀಸ್ ಪಕ್ಕದಲ್ಲೇ ಇದ್ದರು. ಸೊ ತೆಗಿಬೇಡಿ ಫೋಟೋ ತೆಗಿಬೇಡಿ ಅಂತ ಹೇಳ್ತಿದ್ರು, ನಾನು ಆದರೂ ಬಿಡಲಿಲ್ಲ, ಫೋಟೋ ವೀಡಿಯೋ ಎರಡೂ ಮಾಡಿಕೊಂಡೆ. ಸೊ ತುಂಬ ಚೆನ್ನಾಗಿತ್ತು. ಸೊ ಹೊರಗಡೆ ಎಲ್ಲ ದರ್ಶನ ಮಾಡ್ಕೊಂಡು ಬಂದ್ವಿ, ತುಂಬ ಖುಷಿ ಆಯಿತು. ಸೊ ಇವಾಗ ಹೊರಗಡೆ ವೈಬ್ಸ್ ನೋಡ್ತಾ ಇರ್ಬೋದು. ಹಾಗೆ ನೋಡಿ ಈ ಮಳೆ ಗಾಳಿ ಚಳಿಲು ಎಷ್ಟು ಜನ ಬಂದಿದ್ದಾರೆ. ಸೊ ನಮ್ಮ ಚಾಮುಂಡೇಶ್ವರಿ ಪವರ್ ಎಷ್ಟಿರಬೇಕು ನೋಡಿ. ಸೊ ತುಂಬ ಖುಷಿ ಆಯಿತು. ನಾವು ಕ್ಯಾನ್ಸಲ್ ಆಗಿಬಿಟ್ಟಿತ್ತು ಮಳೆನೋ ಮೂಮೆಂಟ್ ಅಂದ್ಕೊಂಡು, ಬಟ್ ಆದರೂ ಇಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ನಾವು ಬಂದಿದ್ದಕ್ಕೂ ಏನೋ ಒಂಥರ ಅದೃಷ್ಟ ಅಂತಲೇ ಹೇಳ್ಬೋದು. ಇವತ್ತು ಮಳೆ ಇದ್ರೂ ಕೂಡ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಇವಾಗ ಹೊರಗಡೆ ಬಂದ್ವಿ, ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು.
ಫ್ರೆಂಡ್ಸ್, ದರ್ಶನ ಆಯಿತು. ಟೈಮ್ ಬಂದು ಇವಾಗ 6:35 ಆರ್ 40 ಆಗಿರಬೇಕು. 6:30 ಕರೆಕ್ಟಾಗಿ ದರ್ಶನ ಆಯಿತು. ಅಪ್ಪ, ಏನೋ ಒಂಥರ ಖುಷಿ, ಸಮಾಧಾನ. ವೆದರ್ ಮಾತ್ರ ಎಷ್ಟು ಸಖತ್ತಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಸೊ ಸ್ವಲ್ಪ ಲೈಟಾಗಿ ಸೊನೆ ಬರ್ತಿದೆ. ಇನ್ನೇನು 6:40 ಆಯ್ತು ಅನ್ಸುತ್ತಲ್ವಕ್ಕ? ಆಗಿದ್ರು ಕೂಡ ಅಷ್ಟು ಅನಿಸ್ತಾನೆ ಇಲ್ಲ, ಅಷ್ಟಾಗಿದೆ ಅಂತ ಹೇಳ್ಬಿಟ್ಟು ಅಷ್ಟು ಚೆನ್ನಾಗಿದೆ ವೆದರು. ಸೊ ಹೀಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ವಿ, ಇವಾಗ ಹೊರಡಬೇಕು. ಸೊ ಬನ್ನಿ.
ಫ್ರೆಂಡ್ಸ್, ನಾನು ಆಗಲೇ ಹೇಳಿದಾಗೆ 6:45 6:50 ಆಗಿದ್ರು ನೋಡಿ ವೆದರ್ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿತ್ತು. ಲೈಟಾಗಿ ಸೋನಿನೂ ಬರ್ತಾಯಿದ್ದು, ಸ್ಟೆಪ್ಸ್ ಹತ್ತುವಾಗಲೂ ಅಷ್ಟೇ ಲೈಟಾಗಿ ಬಂತು ಅಷ್ಟೇ, ಅಷ್ಟೊಂದೇನಿಲ್ಲ. ಸೊ ಇಲ್ಲೂ ಅಷ್ಟೇ ಲೈಟಾಗಿ ಸ್ವಲ್ಪ ಬಂತು, ಆಮೇಲೆ ನಾ ಅಷ್ಟೊಂದು ಅನ್ನಿಸ್ಲಿಲ್ಲ. ಸೊ ಇವಾಗ ನಾವಿಲ್ಲೆಲ್ಲ ಫೋಟೋ ಸೆಕ್ಷನ್ ಎಲ್ಲ ಮಾಡಿಕೊಂಡು ಆರಾಮ್ಸೆ ದೇವ್ರನ್ನೆಲ್ಲ ಕಣ್ ತುಂಬ ಹೊರ್ಗಡೆಯಿಂದನೂ ನೋಡಿ ಆ ಫೀಲೇ ಬೇರೆ ಅಲ್ವಾ. ಸೊ ಬೆಟ್ಟದ ಹತ್ರ ನಿಂತ್ಕೊಂಡು ಅಲ್ಲೆಲ್ಲ ಎಂಜಾಯ್ ಮಾಡ್ಕೊಂಡು ಇವಾಗ ನಾವೀಗ ಹೊರಡ್ತಾ ಇದ್ವಿ. ಮೀನ್ಸ್ ನಾವೀಗ ಸ್ಟೆಪ್ಸ್ ಇಳೀತಾ ಇಲ್ಲ ನಾವು, ಯಾಕಂದರೆ ಸ್ಟೆಪ್ಸ್ ಹತ್ತಿದ್ವಿ ಅಷ್ಟೇ. ಸೊ ಬಸ್ಸಲ್ಲೇ ಹೋಗ್ಬಿಡೋಣ ಈಗ ರಿಟರ್ನ್ ಅಂತ ಹೇಳ್ಬಿಟ್ಟು ಸೊ ಇವಾಗ ಹೊರಟ್ವಿ ನಾವು. ಪ್ರಸಾದ ಕೊಡ್ತಿದ್ರು ಅಲ್ಲಿ. ಸೊ ಪ್ರಸಾದ ಊಟ ಮಾಡಿಕೊಂಡು, ಯಾಕಂದರೆ ನೈಟೆಲ್ಲ ವೆಯ್ಟ್ ಮಾಡಿ ದರ್ಶನ ಮಾಡಿ ಸೊ ದೇವ್ರ ಪ್ರಸಾದ ಸಿಗೋದು ಪುಣ್ಯ ಅಲ್ವಾ. ಸೊ ಪ್ರಸಾದ ತಿನ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಇವಾಗ ಸೊ ಪ್ರಸಾದ ಕಡೆ ಹೋಗ್ತಾ ಇದ್ದೀವಿ. ಸೊ ಪ್ರಸಾದ ತಿನ್ಕೊಂಡು ನೆಕ್ಸ್ಟ್ ನಾವೀಗ ಡೈರೆಕ್ಟ್ ಬಸ್ಸಲ್ಲಿ ಹೊಂಟೋಗ್ತೀವಿ. ಸೊ ಯಾಕಂದರೆ ಸ್ಟೆಪ್ಸ್ ಇಳ್ಕೊಂಡು ಹೋದರೆ ಮತ್ತೆ ಲೇಟ್ ಆಗುತ್ತೆ, ಏನು ರಿಸ್ಕ್ ಏನು ತೊಗೊಳೋದು ಬೇಡ, ಏನು ಆರಾಮ್ಸೆ ಇಳಿಬೋದು. ಎಷ್ಟು ಹತ್ತೋದ್ಕಿಂತ ಹತ್ತೋದು ಸ್ವಲ್ಪ ಒಂಚೂರು ರಿಸ್ಕ್ ಆದರೆ ಇಳಿಯೋದಂತೂ ತುಂಬ ಈಸಿನೇ, ಅಷ್ಟೊಂದೇನು ರಿಸ್ಕೇ ಆಗೋದಿಲ್ಲ, ಆರಾಮ್ಸೆ ಇಳಿದ್ಬಿಡ್ಬೋದು. ನಾವು ಇವತ್ತೇ ಫಸ್ಟ್ ನಾವು ಬೆಟ್ಟನ ಹತ್ತು ಯಾವಾಗಲೂ ಇಳಿತಾ ಇದ್ವಿ, ಬಟ್ ಇದೇ ಫಸ್ಟು ಬೆಟ್ಟ ಹತ್ತಿ ಡೈರೆಕ್ಟ್ ಈಗ ನೆಕ್ಸ್ಟ್ ಬಸ್ಸಲ್ಲಿ ಹೋಗ್ತಾ ಇರೋವಂಥದ್ದು. ನಾವು ಯಾವಾಗಲೂ ಇಳ್ಕೊಂಡೋಗಿ ಅಭ್ಯಾಸ, ಬಸ್ಸಲ್ಲಿ ಯಾವಾಗಲೂ ಹೋಗಿಲ್ಲ ರಿಟರ್ನ್ ಮನೆಗೆ. ಸೊ ಈ ಸಲ ಹಿಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹಿಂಗೆ ಹೋಗ್ತಾ ಇದ್ವಿ. ಸೊ ಮಳೇಲಿ I mean age ಆಗಿರೋರು, ಹುಡುಗರು ಎಲ್ಲ ಎಷ್ಟು ಜನ ಇದ್ರು ಗೊತ್ತಾ, ನಿಜವಾಗ್ಲೂ ಹುಡುಗಿರ್ಗಿಂತ ತುಂಬ ಜನ ಹುಡುಗರಿದ್ರು ಅಂತಲೇ ಹೇಳ್ಬೋದು. ಅಷ್ಟೊಂದು ಜನ ಹುಡುಗರಿದ್ರು ಅಲ್ಲಿ, ಹೇಳೋದಿಕ್ಕೂ ಆಗಲ್ಲ ಅಷ್ಟು ಜನ ಹುಡುಗಿರಿದ್ದು. ಒಂದು ಕ್ಯೂ ಅಲ್ಲಿ ಒಂದು 10 to 15 members ಹುಡುಗಿರಿದ್ರೆ ಕ್ಯೂ ಲಾಂಗ್ ಕ್ಯೂ ಅದು, ಅಷ್ಟು ತುಂಬ ಹುಡುಗರೇ ಇದ್ದರು. ಏನು ಭಕ್ತಿನೋ ಏನೋ ಗೊತ್ತಿಲ್ಲ ಮಾತ್ರ. ಯಾವಾಗಲೂ ಅಷ್ಟೇ, ನಾವು ಯಾವಾಗಲೂ ನೋಡಿದ್ದೀವಿ ಹುಡುಗರೇ ಜಾಸ್ತಿ ಇರ್ತಾರೆ ಆಷಾಢ ಶುಕ್ರವಾರದಲ್ಲಿ ಮಾರ್ನಿಂಗ್ ಟೈಮ್ ಅಂತ ಹೇಳ್ಬೋದು. ಸೊ ಇವಾಗ ಪ್ರಸಾದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಇಲ್ಲಿ ಪಾರ್ಕಿಂಗ್ ಹತ್ರನೇ. ಸೊ ಪ್ರಸಾದನೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಪೊಂಗಲ್ ಮಾತ್ರ ಸಖತ್ತಾಗಿತ್ತು ಅಂತ ಹೇಳ್ಬೋದು. ಸೊ ಪೊಂಗಲ್ಲು, ಕೇಸರಿ ಭಾತ, ಹಾಗೆಯೇ ಉಪ್ಪಿಟ್ಟು ಮತ್ತು ಬೋಂಡ, ಅಷ್ಟು ಜನಕ್ಕೆ ಬೋಂಡ ಮಾಡಿದಾರಲ್ಲ ಅದನ್ನೇ ನಾವು ನೆನೆಸ್ಕೋತಾ ಇದ್ವಿ. ಸೊ ಫೈನಲಿ ಹೇಳ್ಬೇಕಂದ್ರೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಎರಡನೇ ಆಷಾಢ ಶುಕ್ರವಾರ ನನಗಂತೂ ಮನಸ್ಸಿಗೆ ತುಂಬ ಸಮಾಧಾನ, ಮನಸ್ಫೂರ್ತಿಯಾಗಿ ಸಮಾಧಾನ ಆಯಿತು.
ಸೊ ಹೌದು, ಸೊ ನನಗೆ ದೇವ್ರನ್ನ ತುಂಬ ನಂಬ್ತೀನಿ ನಾನು. ಸೊ ಅದಕ್ಕೋಸ್ಕರ ನಂಗೆ ತುಂಬ ಖುಷಿ ಆಯಿತು. ಸೊ ಇವತ್ತಿನ ಈ ವ್ಲಾಗ್ ನಿಮಗೂ ಇಷ್ಟ ಆಯಿತು ಅನ್ಕೋತೀನಿ. So please like and share, comment, subscribe ಮಾಡ್ಕೊಳ್ಳಿ. ಸೊ ಪ್ಲೀಸ್ ನಾನು ಯೂಟ್ಯೂಬ್ಗೆ ಆದಷ್ಟು ಬೇಗ ಸೊ ಬರ್ತೀನಿ, ವ್ಲಾಗ್ನ ಮಾಡ್ತೀನಿ. ಬ್ಯಾಲೆನ್ಸ್ ಇದೆ, ಎಡಿಟ್ ಮಾಡೋಕ್ಕಾಗ್ತಿಲ್ಲ, ಬಟ್ ಈ ವ್ಲಾಗ್ನ ಇವತ್ತೇ ಎಡಿಟ್ ಮಾಡಾಕಬೇಕು ಅಂತ ಆಗ್ತಾ ಇದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.